ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಕಾರ್ಯಾಗಾರ ಮತ್ತು ಪ್ರಗತಿ ಪರಿಶೀಲನಾ ಸಭೆ ನಗರದ ಜಿಲ್ಲಾಡಳಿತ ಭವನದ ಡಾಕ್ಟರ್ ರಾಜ್ಕುಮಾರ್ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಯಿತು. ಪಂಚ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ರಾಜ್ಯ ಅಧ್ಯಕ್ಷ ಎಚ್ ಎಂ ರೇವಣ್ಣ ಅವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ರಾಜ್ಯದ ಜನರ ಹಿತಕ್ಕಾಗಿ ದಿನನಿತ್ಯ ಶ್ರಮಿಸುತ್ತಿರುವ ರಾಜ್ಯ ಸರ್ಕಾರ ಕೆಲವರಿಗೆ ಇದನ್ನು ನೋಡಿಕೊಂಡು ಸಹಿಸಿಕೊಳ್ಳಲು ಆಗುತ್ತಿಲ್ಲ ಎಂದು ಲೇವಡಿ ಮಾಡುತ್ತಾ ನಮ್ಮ ಹೆಜ್ಜೆ ಜನಪರ ಕಡೆ ನಮ್ಮ ನುಡಿ ಎಂದರು. ಕಾರ್ಯಕ್ರಮದಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಪ್ರಾಧಿಕಾರದ ರಾಜ್ಯ ಉಪಾಧ್ಯಕ್ಷ ಪುಷ್ಪಾ ಅಮರನಾಥ್, ಶಾಸಕ C Puttaranga Shetty, P Mariswamy, Mohammed Asgar, H V Chandru, ಜಿಲ್ಲಾಧಿಕಾರಿ ಶಿಲ್ಪಾನಾಗ್, ಡಾಕ್ಟರ್ ಕವಿತಾ ಬಿಟಿ, ಮೋನಾ ರೋತ್, ಅರುಣ್ ಕುಮಾರ್, ಹರಿಕುಮಾರ್, ಯೋಗೇಂದ್ರ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಮಾನ್ಯ ಅಧ್ಯಕ್ಷರು ಜೋರಾದ ಚಪ್ಪಾಳೆ ಬರಲಿ. ಬಲ ತುಂಬುವಂತಹ ಒಂದು ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಡುವಂತಹ ಒಂದು ಯೋಜನೆ.
ಹಿಂದೆ ಬನ್ನಿ ಚಂದ್ರು.
ಕರ್ನಾಟಕ ಇಡೀ ಭಾರತದಲ್ಲೇ ಪ್ರಥಮ ಸ್ಥಾನದಲ್ಲಿದೆ. ಮೊದಲಿಂದಲೂ ಕೂಡ ದೇವರಾಜ ಅರಸರ ಕಾಲದಿಂದ, ಇಂದಿರಾ ಗಾಂಧಿ ಅವರ ಕಾಲದಿಂದ ಇಪ್ಪತ್ತು ವರ್ಷದ ಕಾರ್ಯಕ್ರಮಗಳನ್ನ ತಂದು ಅವತ್ತಿಂದ ಇವತ್ತಿನವರೆಗೂ ಒಬ್ಬೊಬ್ಬ ಮುಖ್ಯಮಂತ್ರಿಗಳು ಕೂಡ ಈ ರಾಜ್ಯ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಾನು ಯಾವಾಗಲೂ ಇದು ಹೇಳ್ತೇನೆ, ಜ್ಞಾಪಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ ಪೀಪಲ್ಸ್ ಮೆಮೊರಿ ಶಾರ್ಟ್ ಅಂತ ಹೇಳ್ತೇವೆ. ಉದಾಹರಣೆಗೆ ಇಪ್ಪತ್ತು ವರ್ಷದ ಕಾರ್ಯಕ್ರಮ ಬಂದಂಥ ಸಂದರ್ಭದಲ್ಲಿ ನಾನು ಯುವನಾಯಕನಾಗಿ ನಾನು ಆ ತಾಲೂಕಿನ ಅಧ್ಯಕ್ಷ ಕೆಲಸ ಮಾಡಿದವನು, ಅದು ನನಗೆ ಹಿರಿಮೆ. ಅಂತ ಒಂದು ಸಂದರ್ಭದಲ್ಲಾದಂಥ ಕಾರ್ಯಕ್ರಮಗಳು ಇವತ್ತಿಗೂ ಕೂಡ ಚಾಲ್ತಿಯಲ್ಲಿವೆ. ವೃದ್ಧಾಪ್ಯ ವೇತನ, ವಿಧವಾ ವೇತನ, ಅಂಗವಿಕಲ ವೇತನ, ಪಿ ಡಿ ಎಸ್, ಇವತ್ತಿನ ಅನ್ನಭಾಗ್ಯ ಮುಂದುವರೆದ ಕಾರ್ಯಕ್ರಮವೇ ಹೊರತು ಅದು ಹೊಸದಲ್ಲ. ಆದರೂ ಕೂಡ ಪರಿವರ್ತನೆಗೊಂಡಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಇವೆಲ್ಲ ನೋಡಿದಾಗ ಮನೆ ಇದ್ದವ್ರಿಗೆ ಮನೆ, ನಿವೇಶನ ಇದ್ದವ್ರಿಗೆ ನಿವೇಶನ, ಇದು ಅನೇಕ ಕಾರ್ಯಕ್ರಮಗಳನ್ನ ದೇವರಾಜ ಅರಸರ ಕಾಲದಲ್ಲೇ ನಾವು ಮಾಡಿದ್ವಿ. ಅದು ಕೊಟ್ಟಂತ ಸ್ಲೋಗನ್ ಏನು? ರೋಟಿ ಕಪಡ ಮಕಾನ್. ಆ ಕಾರ್ಯಕ್ರಮ ಯಶಸ್ವಿ ಆಯಿತು. ಕಾಂಗ್ರೆಸ್ ಪಕ್ಷ ಸರ್ಕಾರ ಯಾವತ್ತಾವತ್ತು ಏನ್ ಸ್ಲೋಗನ್ ಕೊಡುತ್ತೆ, ಏನ್ ಭರವಸೆ ಕೊಡುತ್ತೆ, ಅದನ್ನ ಈಡೇರಿಸ್ತಕ್ಕಂಥದ್ದು ನುಡಿದಂತೆ ನಡೆದ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅನ್ನೋದನ್ನ ಜನ ಇವತ್ತೆಲ್ಲರೂ ಕೂಡ ಒಪ್ಪಿದ್ದಾರೆ ಇಡೀ ಭಾರತದಲ್ಲಿ.